ನಮ್ಮ ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಒಂದು ಮಾಡಿರ್ತಕ್ಕಂಥ ಇದೊಂದು ಕಾರ್ಡು. ಇದನ್ನ ಪ್ರತಿ ಮನೆಗೂ ನಮ್ಮ ವಿಸಿಟ್ ಮಾಡ್ತಾರೆ. ಇದ್ರ ಬಗ್ಗೆ ಅರಿವನ್ನು ಮೂಡಿಸುವಂತ ಪ್ರತಿಯೊಬ್ಬರಿಗೂ ಕಾನೂನಿನ ಅರಿವಿರಬೇಕು. ಪ್ರತಿಯೊಬ್ಬರಿಗೂ ಪೊಲೀಸ್ ಸ್ಟೇಷನ್ ಅಂದ್ರೆ ಏನಂತ ಗೊತ್ತಾಗಬೇಕು, ಕಾನೂನು ಮೀರಿದ್ರೆ ಏನಾಗುತ್ತೆ ಅಂತ ಗೊತ್ತಾಗಬೇಕು. ಸೊ ಆ ಒಂದು ಉದ್ದೇಶದಿಂದ ಕರ್ನಾಟಕ ರಾಜ್ಯದ ತುಂಬ ಈ ಒಂದು ವಿನೂತನ ಕಾರ್ಯಕ್ರಮ ಜಾರಿಯಲ್ಲಿದೆ. ಇವತ್ತು ನಾವು ಬಾಗಲಕೋಟೆ ಜಿಲ್ಲಾ ಪೊಲೀಸ್ ವತಿಯಿಂದ ಇವತ್ತು ಜಿಲ್ಲೆಯ ಎಲ್ಲ ಪೊಲೀಸ್ ಠಾಣೆಗಳಲ್ಲಿ ಒಂದೊಂದು ಗ್ರಾಮಗಳನ್ನ ಆಯ್ಕೆ ಮಾಡಿಕೊಂಡು, ಸಿಟಿಗಳಿದ್ರೆ ಒಂದೊಂದು ವಾರ್ಡ್ಗಳನ್ನ ಆಯ್ಕೆ ಮಾಡಿಕೊಂಡು, ನಮ್ಮ ಪೊಲೀಸ್ ಸಿಬ್ಬಂದಿಯವರು ಪ್ರತಿ ಮನೆ ಮನೆಗೆ ಭೇಟಿ ನೀಡಿ ಆ ಕುಟುಂಬ ಸದಸ್ಯರ ಒಂದು ಹೆಸರು, ಅವ್ರ ನಂಬರು ಮತ್ತು ಅವರಿಗೆ ಕಾನೂನಿನ ಅರಿವನ್ನ ಮೂಡಿಸ್ತಕ್ಕಂಥ ಒಂದು ಕರಪತ್ರಗಳಿದ್ದಾವೆ, ಅವುಗಳನ್ನ ನೀಡೋದ್ರ ಮೂಲಕ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ ಇದಾಗಿದೆ. ಸೊ ಸಮಯದ ನಾನು ಕೂಡ ಅರ್ಜೆಂಟ್ ಬಾಗಲಕೋಟೆ ಹೋಗೋದಿದೆ, ಅದಕ್ಕಾಗಿ ಕೆಲವೇ ನಿಮಿಷ ಮಾತಾಡಿ ಹೋಗ್ಬಿಡ್ತೇನೆ. ಇಲ್ಲಿ ಮುಖ್ಯವಾಗಿ ಇವತ್ತು ನಾವು ಬೀಳಗಿ ಪೊಲೀಸ್ ಠಾಣೆ ವತಿಯಿಂದ ಇಪ್ಪತ್ತೈದು ಜನ ಪೊಲೀಸ್ ನಾವು ಇಲ್ಲಿ ಬಂದಿದ್ದೀವಿ. ಇಪ್ಪತ್ತೈದು ಜನ ಪೊಲೀಸರು ಇರ್ತಾರೆ. ಆರು ಟೀಮ್ ನಾವು ಮಾಡಿದ್ದೀವಿ. ಇಲ್ಲಿ ಮನೆಗಳ ಸಂಖ್ಯೆ ಏನು ಒಂದರಿಂದ ಸ್ಟಾರ್ಟ್ ಆಗುತ್ತೋ ಮುಗಿಯೋವರೆಗೂ ಸಹಿತ ನಮ್ಮ ಸಿಬ್ಬಂದಿಯವರು ಇದು ಸಾಯಂಕಾಲವರೆಗೆ ಆಗ್ತಕ್ಕಂಥ ಒಂದು ಪ್ರೊಸೆಸ್. ಪ್ರತಿ ಮನೆಗೂ ಭೇಟಿ ಕೊಡ್ತಾರೆ. ಪ್ರತಿಯೊಬ್ಬರಿಗೂ ಸಹಿತ ಒನ್ ಒನ್ ಟೂ ಅಂದ್ರೆ ಏನು, ಒನ್ ಒನ್ ಟೂ ಅಂತಂದ್ರೆ ಇದು ಎಮರ್ಜೆನ್ಸಿ ನಂಬರು, ಒಂದು ದೇಶ ಒಂದು ಸಂಖ್ಯೆ ಅಂತೇಳಿ. ಇದು ಭಾರತದಾದ್ಯಂತ ನೀವೆಲ್ಲೇ ಹೋದ್ರು ನಿಮಗೆ ಪೊಲೀಸ್ ಹೆಲ್ಪ್ ಬೇಕು ಅಂತಂದ್ರೆ just one one two number ನೀವು ಡೈಲ್ ಮಾಡಿದ್ರಿ ಅಂತಂದ್ರೆ ನಿಮಗೆ ಇಲ್ಲಿ ವಿದಿನ್ ಟ್ವೆಂಟಿ ಮಿನಿಟ್ಸ್ ಏನಪ್ಪಾ ಅಂತಂದ್ರೆ ಆ ಒನ್ ಒನ್ ಟೂ ವೆಹಿಕಲ್ ಬಂದು ನಿಲ್ಲುತ್ತೆ. ಅಲ್ಲಿ ಪೊಲೀಸರು ಬರ್ತಾರೆ, ನಿಮಗೆ ಏನ್ ಬೇಕೋ ಸಹಾಯವನ್ನ ಕಾನೂನಾತ್ಮಕ ಅಡಿಯಲ್ಲಿ ಮಾಡ್ತಾರೆ. ಇಲ್ಲಿ ನೀವು ಸಾಕಷ್ಟು ಒನ್ ಒನ್ ಟೂ ಸ್ಕಾರ್ಪಿಯೋ ವೆಹಿಕಲ್ ತಿರುಗಾಡುತ್ತೆ, ನೀವು ನೋಡಿರ್ಬೋದು. ಅಂದ್ರೆ ನೀವು ಅಲ್ಲಿ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಬೇಕು, ಸ್ಟೇಷನ್ಗೆ ಮಾಡಬೇಕು ಅಂತೇನಿಲ್ಲ. Just one one two dial ಮಾಡಿದ್ರಿ ಅಂತಂದ್ರೆ ವೆಹಿಕಲ್ ಬರುತ್ತೆ, ಅವರು ಅಟೆಂಡ್ ಮಾಡ್ತಾರೆ. ಸೊ ಹೀಗಾಗಿ ಎಲ್ಲರಿಗೂ ನಿಮಗೆ ಗೊತ್ತಿರಬೇಕು, ನನಗೆ ಸ್ಟೇಷನ್ ಪಿ ಎಸ್ ಐ ಯಾರು, ಸಿ ಪಿ ಐ ಯಾರು, ಪೊಲೀಸ್ ಯಾರು, ನಂಬರ್ ಏನು, ಪರಿಚಯ ಇಲ್ಲ ಅನ್ನೋ ಹಾಗಿಲ್ಲ. ನೀವು ಒನ್ ಒನ್ ಟು ಡಯಲ್ ಮಾಡಿದ್ರೆ ಪೊಲೀಸ್ ವಾಹನವೇ ನಿಮ್ಮ ಮನೆ ಮುಂದೆ, ನೀವೆಲ್ಲಿ ಇದ್ದು ಇರ್ತೀರಿ, ಏನ್ ಸಮಸ್ಯೆ ಇರುತ್ತೆ ಬಂದು ಅಟೆಂಡ್ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಅದು ಒನ್ ಒನ್ ಟು ಬಗ್ಗೆ ನಿಮಗೆ ಗೊತ್ತಿರಲಿ. ಏನು ನಾವು ಒನ್ ನೈನ್ ತ್ರೀ ಜೀರೋ ಅಂತ ಹೇಳ್ತೀವಿ. ಇತ್ತೀಚೆಗೆ ನಾವು ಏನಾಗಿದೆಪ್ಪ ಅಂತಂದ್ರೆ ಈ ಅತ್ಯಂತ ಬುದ್ಧಿವಂತರಂತ ಏನ್ ಹೇಳ್ತೀವಿ ನಾವು, ಅಂತ ಬುದ್ಧಿವಂತರು ಏನಪ್ಪಾ ಅಂದ್ರೆ ಸೈಬರ್ ಕ್ರೈಮ್ಗಳನ್ನ ಮಾಡ್ತಾ ಇದ್ದಾರೆ. ಸೈಬರ್ ಕ್ರೈಮ್ ಅಂತಂದ್ರೆ ಯಾರು ಬಂದು ನಿಮ್ಮ ಮನೆಗಳ ಕಳ್ತನ ಮಾಡೋದಿಲ್ಲ, ಮೊಬೈಲ್ಗಳಲ್ಲಿ ಅವರು ಮಾಡ್ತಾರೆ. ನಿಮಗೆ ಒ ಟಿ ಪಿ ಕಳಿಸ್ತಾರೆ, ಒ ಟಿ ಪಿ ನಂಬರ್ ಬಂದಿದೆ, ನಾವು ಬ್ಯಾಂಕ್ದವರು, ಆ ಕಂಪನಿಯವರು, ಈ ಕಂಪನಿಯವರು, ಈ ಮಾಹಿತಿ ಬೇಕಾಗಿದೆ, ಆ ಮಾಹಿತಿ ಬೇಕಾಗಿದೆ, ನಿಮ್ ಒ ಟಿ ಪಿ ನಂಬರ್ ಹೇಳಿ ಅಂತ ಹೇಳ್ತಾರೆ. ನಿಮ್ ಅಕಸ್ಮಾತ್ ಒ ಟಿ ಪಿ ನಂಬರ್ ಹೇಳಿದ್ರಪ್ಪ ಅಂತಂದ್ರೆ ವಿದಿನ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ನಿಮ್ಮ ಅಕೌಂಟ್ ಇರ್ತಕ್ಕಂಥ ಹಣ ಅವ್ರ ಅಕೌಂಟಿಗೆ ಹೋಗ್ಬಿಡುತ್ತೆ. ಅದಕ್ಕೆ ದಯವಿಟ್ಟು ಯಾರೇ ನಿಮಗೆ ಒ ಟಿ ಪಿ ನಂಬರ್ ಕೇಳಿದ್ರೆ ಹೇಳೋಕ್ ಹೋಗ್ಬೇಡಿ. ಇನ್ನು ಕೆಲವರು ಏನ್ ಮಾಡ್ತಾರೆ, ನಿಮಗೆ ಇಮಿಡಿಯೇಟ್ಲಿ ಸಾಲ ಕೊಡ್ತೀವಿ, ನಿಮಗೆ ಏನೋ ನಿಮ್ಮ ಡಾಕ್ಯುಮೆಂಟ್ಸ್ ಬೇಡ, ನಿಮ್ಮ ಉತ್ತಾರ ಹೊಲ ಉತ್ತಾರ ಬೇಡ, ಏನು ಬೇಡ, ಸಾಲ ಕೊಡ್ತೀವಿ ಅಂತೇಳಿ ಅದೊಂದು ಆ್ಯಪ್ ಹಾಕ್ತಾರೆ ನಿಮಗೆ. ನೀವು ನಂಬಿ ಏನ್ ಮಾಡಿಬಿಡ್ತೀರಿ, ಒಂದ್ ಲಕ್ಷ ಸಾಲ ಕೊಡ್ತಾರೆ, ಯಾರು ಗ್ಯಾರಂಟಿ ಇಲ್ಲ, ಏನು ಬೇಕಾಗಿಲ್ಲ ಅದಕ್ಕೆ ಅಂತೇಳಿ ನೀವು ಅದನ್ನ ಕ್ಲಿಕ್ ಮಾಡಿದ್ರಿ ಅಂತಂದ್ರೆ ನಿಮ್ಮ ಅಕೌಂಟ್ ಇರ್ತಕ್ಕಂಥ ಹಣ ಅಲ್ಲಿಗೆ ಹೋಗುತ್ತೆ.
ಇನ್ನು ಕೆಲವರು ಏನ್ ಮಾಡ್ತಾರೆ, ಆನ್ಲೈನ್ ಅಲ್ಲಿ ನಿಮಗೆ ಆ ವಸ್ತು ಬಂದಿದೆ, ಈ ವಸ್ತು ಬಂದಿದೆ, ನಿಮಗೆ ಕಾರ್ ಹತ್ತಿದೆ, ನಿಮಗೆ ಗೋಲ್ಡ್ ಹತ್ತಿದೆ, ನೀವು ಅದನ್ನ ತಗೊಂಡೋಗ್ಬೇಕು, ತಗೊಂಡೋಗ್ಬೇಕಂದ್ರೆ ನೀವು ಟ್ಯಾಕ್ಸ್ ಕಟ್ಟಬೇಕು, ಇಷ್ಟು ಸದ್ಯಕ್ಕೆ ಇಷ್ಟು ಅಕೌಂಟ್ಗೆ ಹಾಕಿ ಆಮೇಲೆ ಏನಪ್ಪಾ ಅಂದ್ರೆ ನಿಮ್ಮ ವೆಹಿಕಲ್ ನ ತಗೊಂಡು ಹೋಗಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಿ, ಯಾವ್ದು ನೀವು ಏನು ಲಾಟ್ರಿಗೆ ಹಾಕಿದೇ ಇದ್ರು ಕೂಡ ನಮ್ಮ ಕಾರ್ ಹತ್ತಿದೆ, ಬೈಕ್ ಹತ್ತಿದೆ ಅಂದ ತಕ್ಷಣ ಮರಳಾಗಿ ಏನ್ ಮಾಡ್ಬಿಡ್ತೀರಿ ನೀವು, ಅಕೌಂಟ್ ಅನ್ನ ಅವ್ರ ಅಕೌಂಟ್ಗೆ ಅಮೌಂಟ್ ಅನ್ನ ಹಾಕ್ತೀರಿ, ಅದು ವಾಪಸ್ ಬರೋದಿಲ್ಲ. ದಯವಿಟ್ಟು ಆ ತರನು ಆಗ್ಬಾರ್ದು. ಇನ್ನು ಕೆಲವರು ಏನ್ ಮಾಡ್ತಾರೆ, ಈಗ ನಾವ್ ಹೆಂಗ್ ಹಿಂದೆ ಪೊಲೀಸ್ ಒಂದು ಬ್ಯಾನರ್ ಇದೆ, ಸೊ ಅದೇ ರೀತಿ ಹಿಂದೆ ಅವರು ಯೂನಿಫಾರ್ಮ್ ಹಾಕೊಂಡು ಕುತ್ಕೊಂಡಿರ್ತಾರೆ, C B I, E D, I T department ಅಂತೇಳಿ ನಿಮ್ಗೊಂದು ಕಳಿಸ್ಬಿಡ್ತಾರೆ ಅವರು. ಇಲ್ಲ ನಾವು ಸಿ ಬಿ ಐನವರು, ನಿಮ್ದು ಹೆಂಗಾಗಿದೆ ಅರೆಸ್ಟ್ ಮಾಡ್ತಾ ಇದ್ದೀವಿ ಇಮಿಡಿಯೇಟ್ಲಿ ಅಂತೇಳಿ ನಿಮಗೆ ಮಾನಸಿಕ ಒತ್ತಡ ಹಾಕ್ತಾರೆ ಫೋನಲ್ಲಿ. ಅವಾಗ ನೀವು ಗಾಬರಿ ಆಗ್ತೀರಿ. ಅವ್ರು ಹೇಳ್ತಾರೆ ಮತ್ತೆ ನೀವು ಯಾರಿಗೆ ಹೇಳ್ತಕ್ಕದ್ದಲ್ಲ, ಹೇಳಿದ್ರೆ ಅಂತಂದ್ರೆ ಅವ್ರಿಗೆ ಅರೆಸ್ಟ್ ಮಾಡ್ತೀವಿ ಅಂತಾರೆ. ಅವಾಗ ಭಯ ಜಾಸ್ತಿ ಆಗತ್ತೆ. ಏನ್ ಮಾಡ್ಬೇಕು ಅಂದ್ರೆ ಇಷ್ಟು ಅಮೌಂಟ್ ಇಮಿಡಿಯೇಟ್ಲಿ ಹಾಕಿ ಅಂತೇಳಿ.